ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡ ಮಹಾಸುರಘ್ನೆ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ನಲವತ್ತೊಂದನೆಯ ಶ್ರೀನಾಮ ಏಕಾತಪತ್ರ ಸಾಮ್ರಾಜ್ಯದಾಯಕಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ನಲವತ್ತೆರಡನೆಯ ಶ್ರೀನಾಮ ಸನಕಾದಿ ಸಮಾರಾಧ್ಯ ಪಾದುಕಾಯೈ ನಮೋ ನಮಃ. ಬ್ರಹ್ಮನಿಷ್ಠರಾದ ಸನಕ ಸನಂದನ ಸನತ್ಕುಮಾರ ಸನತ್ಸುಜಾತ ಎಂಬ ಮಹಾತ್ಮರು ನಿತ್ಯವೂ ಸಂಪೂರ್ಣವಾಗಿ ಆನಂದದಿಂದ ಅಮ್ಮನವರ ಪಾದುಕೆಗಳನ್ನು ಅಂತರಂಗದಲ್ಲೂ ಬಹಿರಂಗದಲ್ಲೂ ಆರಾಧನೆ ಮಾಡ್ತಾ ಇರ್ತಾರೆ. ಹಾಗೆ ಬ್ರಹ್ಮವೇತ್ತರಾದ ಸನಕಾದಿಗಳಿಂದ ನಿತ್ಯವೂ ಆರಾಧಿಸಲ್ಪಡಬಹುದಾದಂಥ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ. ಈ ಶ್ರೀವಿದ್ಯೆಯಲ್ಲಿ ಪಾದುಕಾದೀಕ್ಷೆ ಅನ್ನುವಂಥದ್ದು ಪರಿಪೂರ್ಣ ದೀಕ್ಷೆ ಅಂತ ಹೇಳ್ತಾರೆ ಉಪಾಸಕರು. ಮತ್ತು ಇದನ್ನು ಯಾರು ಸಾಧನೆ ಮಾಡ್ತಾರೋ ಅವರು ಪರಿಪೂರ್ಣವಾದ ಬ್ರಹ್ಮವನ್ನೇ ಹೊಂದಿಬಿಡ್ತಾರೆ ಅಂತ. ಹೀಗಾಗಿ ನಾರಾಯಣನ ಅಂಶದಿಂದ ಬಂದ ಸನಕಾದಿ ಮಹರ್ಷಿಗಳು ಜನ್ಮತಃ ನೈಷ್ಠಿಕ ಬಾಲ ಬ್ರಹ್ಮಚರ್ಯದಲ್ಲಿ ಇರುವವರು, ಮಹಾವಿರಾಗಿಗಳು. ಅವರಿಗೆ ಸಾಮಾನ್ಯವಾದ ಯಾವುದೋ ಲೌಕಿಕ ಕೋರಿಕೆಗೋಸ್ಕರವಾಗಿ ಅಮ್ಮನನ್ನು ಪೂಜೆ ಮಾಡುವವರಲ್ಲ, ಸದಾ ಬ್ರಹ್ಮಭಾವದಲ್ಲಿ ಇರುವಂಥವರು, ಬ್ರಹ್ಮತತ್ವ ಚಿಂತನೆಯನ್ನು ಮಾಡುವಂಥವರಾದ್ದರಿಂದ ಅವರಿಂದ ಆರಾಧಿಸಲ್ಪಡಬಹುದಾದ ಜಗನ್ಮಾತೆ ಅವಳು ಪರಬ್ರಹ್ಮ ಸ್ವರೂಪಿಣಿ ಎನ್ನುವುದನ್ನೇ ನಾವು ಅರ್ಥ ಮಾಡಿಕೊಳ್ಳಬೇಕು ಅಂತ. ಬ್ರಹ್ಮಾಂಡ ಪುರಾಣ ಹೀಗೆ ಹೇಳುತ್ತೆ: ತ್ವಮೇವ ಅನಾದಿರಖಿಲ ಕಾರ್ಯಕಾರಣ ರೂಪಿಣಿ ತ್ವಾಂ ಏವ ಹಿ ವಿಚಿನ್ವಂತಿ ಯೋಗಿನಃ ಸನಕಾದಯ ಅಂತ. ಈ ಸನಕಾದಿ ಮಹರ್ಷಿಗಳು ಸದಾಕಾಲವು ಆತ್ಮಸ್ವರೂಪಳಾದಂಥ ಜಗನ್ಮಾತೆಯ ಚಿಂತನೆಯಲ್ಲೇ ಇರ್ತಾರೆ. ಏಕೆಂದರೆ ಅವರು ತಮ್ಮ ಚಿಂತನೆಯ ಮಂಥನದಿಂದ ತಿಳಿದಿದ್ದು ವಿಚಾರ ಏನಪ್ಪ ಅಂತಂದರೆ, ಇಡೀ ವಿಶ್ವವೆಲ್ಲ ಜಗನ್ಮಾತೆಯೇ ವ್ಯಾಪ್ತಳಾಗಿದ್ದಾಳೆ. ಅಣುರೇಣು ತೃಣಕಾಷ್ಟವಾಗಿ, ಜಡಚೇತನವಾಗಿ, ಕಾರ್ಯಕಾರಣವಾಗಿ ಅವಳೇ ಇದ್ದಾಳೆ. ಆದ್ದರಿಂದ ಸನಕಾದಿಗಳು ಅಂತಹ ಪರಬ್ರಹ್ಮ ಸ್ವರೂಪಿಣಿಯ ಚಿಂತನೆಯಲ್ಲಿ, ಅವಳ ಆರಾಧನೆಯಲ್ಲಿ, ಪಾದುಕಾ ಪೂಜೆಯಲ್ಲಿ ಇರ್ತಾರೆ.
ಅಮ್ಮನ ಪಾದುಕಾಧ್ಯಾನ ನಮ್ಮ ಸಹಸ್ರಾರದಲ್ಲಿ ಮಾಡಬೇಕು ಅಂತ ಹೇಳಿ ಉಪಾಸಕರು ಮಾರ್ಗದರ್ಶನ ಮಾಡುತ್ತಾರೆ. ಹಾಗೆ ಮಾಡುವಾಗ ನಮ್ಮ ಈ ಶಿರಸ್ಸಿನಲ್ಲಿ ಆ ಜಗನ್ಮಾತೆಯ ಪಾದಕಮಲಗಳು ಇದ್ದಾವೆ ಅಂತ ಭಾವನಾಪೂರ್ವಕವಾಗಿ ಅಮ್ಮನ ಧ್ಯಾನ, ಜಪ, ಪೂಜೆ ಮಾಡಬೇಕು. ಒಂದೇ ಗುರುಪದದ್ವಂದ್ವಂ ಅವಾನ್ ಮಾನಸಗೋಚರಂ ರಕ್ತ ಶುಕ್ಲ ಪ್ರಭಾಮಿಶ್ರಂ ಅಕರ್ತ್ಯಂ ತ್ರೈಪುರಂ ಅಹಹ ಅಂತ ಹೇಳ್ತಾರೆ. ಈ ಸಹಸ್ರಾರವೇ ಮಹಾಕೈಲಾಸ. ಇಲ್ಲಿರಬಹುದಾದ ಶಿವಶಕ್ತಿಗಳನ್ನು ಹೊಂದುವುದೇ ಜೀವಿಯ ಪರಮ ಗುರಿಯಾಗಿರಬೇಕು ಅಂತ. ಏಕೆಂದರೆ ಇದೇ ಪರತತ್ವ, ಇದೇ ನಮ್ಮ ಮೂಲ ಸ್ಥಾನ. ಅಂತಹ ಪರತತ್ವವೇ ಸಾಕಾರ ರೂಪಳಾಗಿರಬಹುದಾದಂಥವಳು ಶ್ರೀಮನ್ ಲಲಿತಾ ಮಹಾ ತ್ರಿಪುರ ಸುಂದರಿ. ಹೀಗಾಗಿ ಅಂತಹ ಜಗನ್ಮಾತೆಯನ್ನ ಸನಕಾದಿಗಳು ಸದಾಕಾಲ ಆರಾಧನೆ ಮಾಡ್ತಾ ಇರ್ತಾರೆ ಅಂತ. ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ವಾಗ್ದೇವತೆಗಳು ಸನಕಾದಿ ಸಮಾರಾಧ್ಯ ಅಂತ ಹೇಳಿ ಕೀರ್ತಿಸಿದ್ದಾರೆ. ಶ್ರೀಮಾತೆಯ ನಲವತ್ಮೂರನೆಯ ಶ್ರೀನಾಮ ದೇವರ್ಷಿಭಿಸ್ತೂಯಮಾನಾತ್ಮವೈಭವಾಯೈ ನಮೋ ನಮಃ. ಮಹಾತ್ರಿಪುರ ಸುಂದರಿಯಾದ ಶ್ರೀಲಲಿತೆಯ ವೈಭವವನ್ನ ದೇವತೆಗಳು ಹಾಗೂ ಋಷಿಗಳು ಸೇರಿ ಕೊಂಡಾಡುತ್ತಿದ್ದಾರೆ, ಹಾಡಿ ಹೊಗಳುತ್ತಿದ್ದಾರೆ. ಅಂತಹ ಮಹಾರಾಜ್ಞಿಗೆ ನಮಸ್ಕಾರ ನಮಸ್ಕಾರ ಅಂತ. ನೋಡಿ, ಇಲ್ಲಿ ವೈಭವ ಅಂತ ಹೇಳಿದ್ದಾರೆ. ಯಾವುದಿದ್ದರೆ ವೈಭವ ಅಂತ ಕರೆಯಬೇಕು ಅಂತಂದ್ರೆ ಪರಿಪೂರ್ಣವಾದ ಐಶ್ವರ್ಯ, ರೂಪಲಾವಣ್ಯ, ಗುಣ, ಲೀಲೆ, ಮಹಿಮೆ, ತತ್ವ ಇದೆಲ್ಲ ಪರಿಪೂರ್ಣವಾಗಿ ಇರಬೇಕು ಅಂತ, ಕಿಂಚಿತ್ತೂ ಕಡಿಮೆ ಇರಬಾರದು. ಹಾಗಿದ್ದರೆ ಅದು ವೈಭವ ಅಂತ. ಇಂತಹ ಅಮ್ಮನವರ ದಿವ್ಯ ಐಶ್ವರ್ಯಗಳನ್ನ, ಗುಣಗಳನ್ನ, ಅವಳು ಅವತರಿಸಿದಾಗ ಮಾಡಿದ ಲೀಲೆಗಳನ್ನ, ಅದರ ಮಹತ್ವವನ್ನ, ಅದರ ಒಳಗಡೆ ಇರುವ ಆಂತರ್ಯವನ್ನ, ತತ್ವವನ್ನ ಕೂಡಿದ ಆ ವೈಭವವನ್ನ ಸದಾಕಾಲವು ಈ ದೇವತೆಗಳು ಹಾಗೂ ಋಷಿಗಳು ಸೇರಿ ಹಾಡಿ ಹೊಗಳುತ್ತಿರುತ್ತಾರೆ ಅಂತ. ಅಮ್ಮನವರ ವಿಭೂತಿಯನ್ನ ಯಾರಿಗೆ ಹೊಗಳಲಿಕ್ಕೆ ಸಾಧ್ಯ ಅಂತಂದ್ರೆ, ಯಾರಿಗೆ ದೈವೀ ಗುಣ ಪರಿಪೂರ್ಣವಾಗಿರುತ್ತೋ, ಋಷ್ಯತ್ವವಿರುತ್ತೋ ಅವರು ಮಾತ್ರ ಅಮ್ಮನ ವೈಭವವನ್ನು ಹಾಡಿ ಹೊಗಳಲಿಕ್ಕೆ ಸಾಧ್ಯ. ಏಕೆಂದರೆ ದುಷ್ಟರಿಗಾಗಲಿ ಸ್ವಾರ್ಥಿಗಳಿಗಾಗಲಿ ಜಗನ್ಮಾತೆಯನ್ನ ತಿಳಿಯುವುದಾಗಲಿ ಹೊಗಳುವುದಾಗಲಿ ಬರೋದಿಲ್ಲ. ಯಾಕೆಂದರೆ ಅವರ ಗುಣವೇ ಹಾಗಿರುತ್ತೆ ಅಂತ, ರಾಕ್ಷಸಿ ಸ್ವಭಾವ.
ಆದ್ದರಿಂದ ಆ ದೇವಿಯನ್ನ ದರ್ಶನ ಮಾಡಿದಂಥ ದಿವ್ಯ ಶರೀರಿಗಳಾದಂಥ ಹಾಗೂ ದೈವೀ ಗುಣವನ್ನು ಹೊಂದಿರಬಹುದಾದಂಥ ದೇವತೆಗಳಿಗೂ ಮತ್ತು ಅತೀಂದ್ರಿಯವಾದಂಥ ದೃಷ್ಟಿಯನ್ನು ಹೊಂದಿರಬಹುದಾದಂಥ ತಪಸ್ವಿಗಳಾದಂಥ ಋಷಿಗಳಿಗೆ ಮಾತ್ರ ಸಾಧ್ಯವಾಗತ್ತೆ ಅಮ್ಮನವರನ್ನ ಹಾಡಿ ಹೊಗಳಲಿಕ್ಕೆ ಅಂತ. ಇನ್ನು ಈ ನಾಮಕ್ಕೆ ಮತ್ತೊಂದು ದೃಷ್ಟಿಯ ಅರ್ಥವನ್ನು ಹೇಳಿದ್ದಾರೆ. ನಮ್ಮ ಶರೀರದಲ್ಲಿ ಶ್ರೀಲಲಿತೆಯೇ ಆತ್ಮಸ್ವರೂಪಳಾಗಿದ್ದಾಳೆ, ಪ್ರಾಣಸ್ವರೂಪಳಾಗಿದ್ದಾಳೆ. ಹಾಗಾಗಿ ಈ ನಾಮದಲ್ಲಿ ಆತ್ಮವೈಭವ ಅಂತ ಹೇಳಿ ಹೇಳಿದ್ದಾರೆ ಋಷಿಗಳು. ಇಂತಹ ಆತ್ಮಸ್ವರೂಪಳಾದ ಅಮ್ಮನವರ ವೈಭವವನ್ನು ತಿಳಿಯಬೇಕಾದರೆ ಬಹಿರ್ಮುಖಿಗಳಾಗಿರಬಹುದಾದ ನಾವು ನಮ್ಮ ದೃಷ್ಟಿಯನ್ನ, ನಮ್ಮ ಇಂದ್ರಿಯಗಳನ್ನ ಅಂತರ್ಮುಖಿಯಾಗಿಸಬೇಕು, ಒಳಬಗೆಯಾಗಿಸಿಕೊಳ್ಳಬೇಕು. ಅಂದರೆ ಹೊರ ಪ್ರಪಂಚದ ವ್ಯಾಪಾರವನ್ನು ನಮ್ಮ ಪಂಚೇಂದ್ರಿಯಗಳಿಂದ ಸೆಳೆದು ಆ ಮನಸ್ಸನ್ನೂ ಸಹ ಒಳಮುಖವಾಗಿಸಿಕೊಳ್ಳಬೇಕು ಅಂತ. ಅಲ್ಲಿ ಇಂದ್ರಿಯಾಭಿಮಾನಿ ದೇವತೆಗಳು, ದೇವ ಹಾಗೆ ಆಲೋಚನೆಗಳು ಎಂಬ ಋಷಿಗಳು ಶ್ರೀಲಲಿತೆಯನ್ನು ಹಾಡಿ ಹೊಗಳ್ತಾ ಇರ್ತಾರೆ. ಆಗ ಅದನ್ನು ನಾವು ತಿಳಿಯಬಹುದು ಅಂತ. ಅಂದರೆ ನಮ್ಮ ಶರೀರದಲ್ಲಿ ಇಂದ್ರಿಯ ಶಕ್ತಿಗಳೇ ದೇವತೆಗಳು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಬುದ್ಧಿಶಕ್ತಿ ಅಥವಾ ಜ್ಞಾನ ಅನ್ನುವಂಥದ್ದೇ ಋಷಿಗಳು ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಈ ಇಂದ್ರಿಯ ಶಕ್ತಿಗಳಲ್ಲಿ ಯಾವ ಯಾವ ದೇವತೆಗಳಿರ್ತಾರೆ ಅಂತ ಸ್ವಲ್ಪ ನೋಡುವುದಾದರೆ, ಕಣ್ಣಿಗೆ ಸೂರ್ಯ, ಮನಸ್ಸಿಗೆ ಚಂದ್ರ, ಕಿವಿಗಳಿಗೆ ದಿಗ್ದೇವತೆಗಳು, ಮೂಗಿಗೆ ಅಶ್ವಿನಿ ದೇವತೆ, ಹಾಗೆ ಉಸಿರಾಟಕ್ಕೆ ವಾಯುದೇವ, ವಾಕ್ಕಿಗೆ ಅಗ್ನಿ, ರಸನೇಂದ್ರಿಯಕ್ಕೆ ವರುಣ, ಕೈಗಳಿಗೆ ಇಂದ್ರ, ಕಾಲುಗಳಿಗೆ ವಿಷ್ಣು. ಹೀಗೆ ಶರೀರದಾದ್ಯಂತ ಅನೇಕಾನೇಕ ಇಂದ್ರಿಯಗಳಿದ್ದಾವೆ. ಆ ಪ್ರತಿ ಇಂದ್ರಿಯಗಳಿಗೂ ಆಯಾ ಅಭಿಮಾನಿ ದೇವತೆಗಳು ಇದ್ದು ಆ ಶರೀರದ ಭಾಗವನ್ನ ಕ್ರಿಯಾಶೀಲವನ್ನಾಗಿ ಮಾಡ್ತಾ ಇದ್ದಾರೆ. ಅವರು ಅಲ್ಲಿದ್ದರೆ ನಮ್ಮ ಆ ಶರೀರದ ಇಂದ್ರಿಯ ಕೆಲಸ ಮಾಡುತ್ತೆ. ಇದು ನಾವು ತಿಳಿದುಕೊಳ್ಳಬೇಕಾದಂತಹ ವಿಚಾರ. ಹೀಗಾಗಿ ಈ ಎಲ್ಲ ಇಂದ್ರಿಯಾಭಿಮಾನಿ ದೇವತೆಗಳು ನಮ್ಮಲ್ಲಿಯೇ ಇದ್ದಾರೆ. ಹಾಗೆಯೇ ನಮ್ಮಲ್ಲಿ ಆಲೋಚನೆ ಇದೆ, ಯುಕ್ತಾಯುಕ್ತ ವಿವೇಚನೆಯ ಜ್ಞಾನವಿದೆ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಆಚರಣೆ ಮಾಡಬೇಕು, ಯಾವುದನ್ನು ಬಿಡಬೇಕು ಅಂತ ಬರುವಂತಹ ಜ್ಞಾನವೇ ಋಷಿ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ.
ಹೀಗಾಗಿ ನಮ್ಮ ಜೀವನವೆಲ್ಲ ಈ ಎರಡರ ಮೇಲೇ ಅವಲಂಬಿತವಾಗಿದೆ. ಒಂದು ಆಲೋಚನೆ, ಇನ್ನೊಂದು ಆಚರಣೆ. ಆಲೋಚನೆಗೆ ಮೂಲವಾದಂಥ ಬುದ್ಧಿಶಕ್ತಿ ಅದೇ ಋಷಿ, ಆಚರಣೆಗೆ ಮೂಲವಾದಂಥ ಇಂದ್ರಿಯ ಶಕ್ತಿ ಅದೇ ದೇವತೆಗಳು ಅಂತ. ಇಂತಹ ಇಂದ್ರಿಯಗಳಿಂದಲೂ ಹಾಗೆ ಆಲೋಚನೆಗಳಿಂದಲೂ ನಾವು ಆತ್ಮಸ್ವರೂಪಳಾದ ಅಮ್ಮನನ್ನ ಸದಾಕಾಲವೂ ಅವಳ ವೈಭವವನ್ನು ಹಾಡಿ ಹೊಗಳಬೇಕು ಅಂತ. ಹಾಗೆ ಹಾಡಿ ಹೊಗಳಲಿಕ್ಕೆ ನಮ್ಮಲ್ಲಿ ದೈವಿ ಗುಣ ಇರಬೇಕು, ಋಷ್ಯತ್ವ ಇರಬೇಕು. ಆದ್ದರಿಂದ ಈ ನಾಮಕ್ಕೆ ದೇವರ್ಷಿವಿತ್ ಸ್ತೂಯಮಾನಾತ್ಮ ವೈಭವಾಯೈ ನಮೋ ನಮಃ ಅಂತ ಹೇಳಿ ಸ್ತುತಿ ಮಾಡಿದ್ದಾರೆ. ಮತ್ತೆ ಈ ನಾಮಕ್ಕೆ ಇನ್ನೊಂದು ವಿಶೇಷವಾದ ಅರ್ಥವನ್ನು ಹೇಳಿದ್ದಾರೆ. ನೋಡಿ, ವರ್ಣಮಾಲೆಯಲ್ಲಿ ಸ್ವರಗಳು ಹದಿನಾರು ಅಕ್ಷರಗಳಿಂದ ಕೂಡಿರುತ್ತೆ. ಸ್ವರಗಳು ಅಂದರೆ ಆ ಅನ್ನುವ ಅಕ್ಷರದಿಂದ ಹಿಡಿದು ಅಹ ಅನ್ನುವಂಥ ಅಕ್ಷರದ ತನಕ ಇದನ್ನ ಸ್ವರಗಳು ಅಂತ ಹೇಳಿ ಕರೆದಿದ್ದು, ಅಕ್ಷರಶಾಸ್ತ್ರವು ಇದನ್ನ ದೇವಗಣ ಅಂತ ಹೇಳಿ ಕರೆದಿದೆ. ಅಂದರೆ ಈ ಹದಿನಾರು ಸ್ವರಗಳನ್ನ ದೇವಗಣ ಅಂತ ಹೇಳಿ ಕರೆದಿದೆ. ಇನ್ನು ಕ ಅನ್ನುವ ಅಕ್ಷರದಿಂದ ಹಿಡಿದು ಕೊನೆಯ ಅಕ್ಷರ ಕ್ಷ ಅನ್ನುವಂಥ ಅಕ್ಷರದ ವರವೆಗೆ ಋಷಿಗಣ ಅಂತ ಹೇಳಿ ಕರೆದಿದೆ. ಹೀಗಾಗಿ ದೇವಗಣ ಅನಿಸಿಕೊಳ್ಳುವಂಥ ಹದಿನಾರು ಸ್ವರಗಳು ಆ ಅನ್ನುವ ಅಕ್ಷರದಿಂದ ಅಹ ಅನ್ನುವ ಅಕ್ಷರದ ವರವಿಗೆಯೂ, ಹಾಗೆಯೇ ಮುಂದೆ ಕ ಅನ್ನುವ ಅಕ್ಷರದಿಂದ ಹಿಡಿದು ಕ್ಷ ಅನ್ನುವ ಅಕ್ಷರದ ವರವಿಗೆ ಋಷಿಗಣ ಅನ್ನುವಂಥ ವಿಚಾರ ಹೇಳಿದ್ದು, ಒಟ್ಟಾರೆ ಆ ಅನ್ನುವ ಅಕ್ಷರದಿಂದ ಹಿಡಿದು ಕ್ಷ ಅನ್ನುವ ಅಕ್ಷರದ ತನಕ ಎಲ್ಲ ವರ್ಣಗಳು ಸೇರಿ, ಅಂದರೆ ದೇವಗಣ ಋಷಿಗಣ ಈ ಎರಡೂ ಸೇರಿ ಅಕ್ಷರ ಬ್ರಹ್ಮರೂಪವಾಗಿ ಆ ಜಗನ್ಮಾತೆಯನ್ನ ಹಾಡಿ ಹೊಗಳುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ನಾಮವನ್ನ ಲಲಿತಾ ಸಹಸ್ರನಾಮದಲ್ಲಿ ದೇವರ್ಷಿಗಣ ಸಂಘಾತ ಸ್ತೂಯಮಾನಾತ್ಮ ವೈಭವ ಅಂತ ಹೇಳಿ ವಾಗ್ದೇವತೆಗಳು ಸ್ತುತಿ ಮಾಡಿದ್ದಾರೆ. ಅಂತಹ ಜಗನ್ಮಾತೆಯ ಪಾದಾರವಿಂದಗಳಿಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.